ನಮಸ್ಕಾರ ರೀ ಟ್ರ್ಯಾಕ್ಟರ್ ಲವರ್ಗಳಿಗೆ. ಇವತ್ತಿನ ವಿಡಿಯೋದಾಗ ಟೇಲರ ಚೆಸಿ ಮತ್ತು ಪಾಠ ಮಾಡ್ದೈತಿ, ಫಿಟ್ಟಿಂಗ್ ವರ್ಕ್ ಮಾಡೋದೈತಿ. ಇವತ್ತು ಕಟ್ ಮಾಡೋದು ಯಾವ ರೀತಿ ಅಂತ ಹೇಳಿ. ಇವಾಗ ಸೈಜ್ ತೊಗೊಳು. ನಮ್ಮ ಹತ್ರ ಇದೊಂದು ವುಡ್ ಪೀಸ್ ಐತಿ.
ಅಡೆ.
ಇವಾಗ ಇದು ಸೈಜ ಮೂವತ್ತೆರಡು ಸೆಂಟಿಮೀಟ್ರ್ ಲೆಂತ್ ಇರ್ಬೇಕು ಟೇಲರ್ ಇದು. ಇದೀಗ ಸೆಟ್ ಸ್ಕ್ವೇರ್ದಿಂದ ಪ್ಯಾರಲ್ ಆಗಿ ಒಂದು ಲೈನ್ ಹಾಕೊಂಡು ಸ್ಟ್ರೈಟಾಗಿ ಆ ಕಡೆ ಒಂದು ಸ್ಟ್ರೈಟ್ ಲೈನ್ ಹಾಕೋಬೇಕು ಇವಾಗ. ಫ್ರೆಂಡ್ಸ್, ಹಿಂದ್ಗಡೆ ವಿಡಿಯೋದಲ್ಲಿ ಗಾಲಿ ಯಾವ ರೀತಿ ಮಾಡೋದಂತ ಮಾಡಿದ್ವಿ, ಆ ವಿಡಿಯೋ ನೋಡ್ಕೊಳ್ಳಿ ಫ್ರೆಂಡ್ಸ್, ಯಾರೆಲ್ಲ ನೋಡಿಲ್ಲ ಅಂತ. ಇವಾಗ ಇದನ್ನು ಕಟಿಂಗ್ ಮಾಡೋದೈತಿ. ನಿಮ್ಮ ಹತ್ರ ಗ್ರೈಂಡರ್ ಗ್ರೈಂಡ್ರಲ್ಲಿ ಕಟ್ ಮಾಡಿ, ಹೆಕ್ಸಾ ಇದ್ರೆ ಹೆಕ್ಸಾಲ್ಲಿ ಕಟ್ ಮಾಡಿ. ನಾವು ಹತ್ರ ಹೆಕ್ಸಾಯಿಂದ ಕಟ್ ಮಾಡ್ತೀವಿ. ಸ್ವಲ್ಪ ಸ್ಟ್ರೈಟಾಗಿ ಕಟ್ ಮಾಡಬೇಕು, ಯಾಕಂದರೆ ಟೇಲರ್ ಸ್ಕ್ವೇರ್ ಆಗಬೇಕಲ್ಲ, ಆ ಟೈಪಾಗಿ ಕಟ್ ಮಾಡಬೇಕು ಕರೆಕ್ಟಾಗಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ನ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ನಾವು ಹೊಸ ವಿಡಿಯೋ ಹಾಕಿ ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಟ್ರ್ಯಾಕ್ಟರ್ ಲವರ್ಗಳಿಗೆ ಶೇರ್ ಮಾಡಿರಿ. ಇವಾಗ ಇದು ಪೀಸ್ ಕಟ್ ಆಯ್ತು ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಈ ಪೀಸು ಕಟ್ ಆಯ್ತು. ಇವಾಗ ಪಾಠ ಮಾಡೋಣ ಫ್ರೆಂಡ್ಸ್. ಪಾಠ ಮೊದಲ ಡಿಸೈನ್ ತೊಗೋಬೇಕು ಅಂತ ಸುಮ್ಮ ಹಾಗೆ. ಫ್ರೆಂಡ್ಸ್, ಇದು ಸೈಜ್ ಬಂದ್ಬಿಟ್ಟು ಎರಡು ಸೆಂಟಿಮೀಟ್ರ್, ಇದು ಒಂದಷ್ಟು ಸ್ಟೆಪ್ಗೆ ಎರಡು ಸೆಂಟಿಮೀಟ್ರು ಇಟ್ಕೋಬೇಕು, ಒಂದೂವರೆ ಸೆಂಟಿಮೀಟ್ರು. ಟೋಟಲಾಗಿ ಇದು ಹತ್ತು ಸೆಂಟಿಮೀಟ್ರ್ ಉದ್ದ ಐತಿ, ಎಂಟು ಸೆಂಟಿಮೀಟ್ರ್ ಹೈಟ್ ಇದೆ ಇದು. ಈ ರೀತಿ ಇಟ್ಕೊಂಡು ವುಡ್ ಪೀಸ್ ಮೇಲೆ ಮಾರ್ಕ್ ಮಾಡ್ಕೋತೀನಿ. ಇವಾಗ ನಮ್ಮ ಹತ್ರ ಇದು ಹತ್ತು ಸೆಂಟಿಮೀಟ್ರ್ ವುಡ್ ಪೀಸ್ ಇದೆ. ಹಿಂದ್ಗಡೆ ಗಾಲಿ ಮಾಡಿದ್ವಲ್ಲ ಅದರ ಪೀಸ್ ಫ್ರೆಂಡ್ಸ್ ಇದು. ಇವಾಗ ಇದಕ್ಕೆ ಮಾರ್ಕ್ ಮಾಡ್ಕೋತೀನಿ. ಇವಾಗ ಮಾರ್ಕ್ ಆಯ್ತು. ಇವಾಗ ಇದಕ್ಕೆ ಇಲ್ಲಿ ಕಾರ್ನರ್ ಕಾರ್ನರ್ ಸೈಜ್ಗೆಲ್ಲ ಡ್ರಿಲ್ ಮಾಡ್ಕೋಬೇಕು ಫ್ರೆಂಡ್ಸ್. ಅವಾಗ ಇದಕ್ಕೆ ಮಾರ್ಕ್ ಮಾಡ್ಕೋತೀನಿ ಇವಾಗ, ಯಾಕಂದರೆ ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಅದಕ್ಕೆ ಕಾರ್ನರ್ ಸೈಡೆಲ್ಲ ಮಾರ್ಕ್ ಮಾಡ್ಕೋತೀನಿ ಇವಾಗೆಲ್ಲ ಫ್ರೆಂಡ್ಸ್. ಇವಾಗ ಇದಕ್ಕೆ ಡ್ರಿಲ್ ಮಾಡೋಣ. ಸ್ವಲ್ಪ ಬೇಗ ಬೇಗ ಡ್ರಿಲ್ ಮಾಡ್ತೀನಿ ಇವಾಗ ನಾನು, ಯಾಕಂದ್ರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಫ್ರೆಂಡ್ಸ್. ಬೇಗ ಬೇಗ ಡ್ರಿಲ್ ಮಾಡ್ತಾ ಇದ್ದೀನಿ ಇವಾಗ. ಡ್ರಿಲ್ ಆದ ತಕ್ಷಣ ಕಟ್ ಮಾಡ್ಬೇಕು ಇದನ್ನ ಇವಾಗ.
ಎಲ್ಲ ಕಡೆ ಡ್ರಿಲ್ ಆಯ್ತು ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೀತಿ ಎಲ್ಲ ಅದನ್ನು ಪ್ಯಾರಲಾಗಿ ಕಟ್ ಮಾಡ್ಕೋಬೇಕು. ಇವಾಗ ಸ್ಟ್ರೈಟಾಗಿ ಕಟ್ ಮಾಡ್ತೀನಿ. ಇವಾಗ ಈ ರೀತಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಆ ಹೋಲಿಗೆ ಟಚ್ ಆದ ತಕ್ಷಣ ಬಿಟ್ಟು ಬಿಡ್ಬೇಕು ಫ್ರೆಂಡ್ಸ್ ಅದನ್ನು. ಈ ರೀತಿ ಕಟ್ ಮಾಡ್ಕೋಬೇಕೆಲ್ಲ. ಕರೆಕ್ಟಾಗಿ ಕಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ಪಾಟ ಕರೆಕ್ಟಾಗಿ ಕೊಂಡಿರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಾರ್ದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಲುಕ್ಕಾಗಿ ಕಾಣ್ತಾ ಇದೆ ಇವಾಗಲೇ. ಏನು ಹಾಕಿದ್ರೆ ಸಾಕು, ಫುಲ್ ಬೆಂಕಿ ಗತಿ ಕಾಣ್ತೈತಿ ಫ್ರೆಂಡ್ಸ್. ಯಾವ ರೀತಿ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವಾಗ ಟೂ ಪೀಸ್ ಕಟ್ ಆಯಿತು ಫ್ರೆಂಡ್ಸ್. ಕೆಳಗೆ ಚಾಸಿ ಮತ್ತು ಪಾಟಗಳನ್ನ ಇಡ್ತೀನಿ ಇವಾಗ. ಇದಕ್ಕೆ ಡ್ರಿಲ್ ಮಾಡೋಣ ಫ್ರೆಂಡ್ಸ್. ಗಾಲಿ ಎಕ್ಸಲ್ ಹಾಕಬೇಕಲ್ಲ ಅದಕ್ಕೆಲ್ಲ, ಅದಕ್ಕೆ ಡ್ರಿಲ್ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ಗಾಲಿ ಯಾವ ರೀತಿ ಫಿಟ್ ಮಾಡೋ ಅಂತ ತೋರಿಸಿಲ್ಲ ಫ್ರೆಂಡ್ಸ್. ಆ ಗಾಲಿನ ಇದ್ರೊಳಗೆ ಹಾಕಬೇಕು ಫ್ರೆಂಡ್ಸ್. ಇವಾಗ ಡ್ರಿಲ್ ಆಗ್ತಾಯಿದೆ ಇಲ್ಲಿ ಒಂದು ಪೀಸು. ಈ ರೀತಿ ಕರೆಕ್ಟಾಗಿ ಹಾಕೋಬೇಕು ಫ್ರೆಂಡ್ಸ್. ಆ ಕಡೆ ಒಂದು ಚ ಅರ್ಧ ಸೆಂಟಿಮೀಟ್ರ್ ಬಿಟ್ಬಿಟ್ಟು ಈ ಕಡೆ ಡ್ರಿಲ್ ಮಾಡ್ಕೊಂಬಿಡಿ ಸೆಂಟ್ರಲ್ಲಿ ಫ್ರೆಂಡ್ಸ್. ಇವಾಗ ನಾಲ್ಕು ಪೀಸ್ ಡ್ರಿಲ್ ಆಗಿದೆ. ಇವಾಗ ಇದನ್ನು ಫಿಟ್ಟಿಂಗ್ ಮಾಡೋದು ಈ ರೀತಿ ಇಟ್ಕೋಬೇಕು ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು ಫ್ರೆಂಡ್ಸ್. ಇಪ್ಪತ್ತು ಸೆಂಟಿಮೀಟ್ರ್ ಫ್ರೆಂಡ್ಸ್ ಅದು ಫೀಲ್ ಆ ಕಡೆ ಎಜ್ಜಿಂದ ಈ ಕಡೆ ಎಜ್ ಒಳಗೆ. ಟೇಲರ್ ಕೂಡ ಇಪ್ಪತ್ತು ಸೆಂಟಿಮೀಟ್ರ್ ಇದೆ. ಇದನ್ನ ಇವಾಗ ಕರೆಕ್ಟಾಗಿ ಅಡ್ಜಸ್ಟ್ ಮಾಡ್ಕೊಂಡು ಫಿಟ್ಟಿಂಗ್ ಮಾಡ್ಕೋತೀನಿ ಇವಾಗ ಫ್ರೆಂಡ್ಸ್. ಇದಕ್ಕೆ ಮಾರ್ಕ್ ಮಾಡ್ಕೊಳ್ಳೋಣ. ಆ ಕಡೆ ಈ ಕಡೆ ಸೆಂಟ್ರಲ್ಲಿ ಇಟ್ಕೊಂಡು ಮಾರ್ಕ್ ಮಾಡ್ಕೋತೀನಿ ಇವಾಗ. ಸೀಸ್ಲಿ ಮಾರ್ಕ್ ಮಾಡ್ಕೋತೀನಿ ಫ್ರೆಂಡ್ಸ್. ಅದಕ್ಕೆ ಡ್ರಿಲ್ ಮಾಡ್ಕೊಳ್ಳಿ ಆ ಕಡೆ ಈ ಕಡೆ ಎಲ್ಲ ಸೈಡು. ಇವಾಗ ಡ್ರಿಲ್ ಹಾಕ್ತೀನಿ ನೋಡೋದಕ್ಕೆ ಇವಾಗ ಡ್ರಿಲ್ ಆಯ್ತು ಫ್ರೆಂಡ್ಸ್. ಇವಾಗ ಇದನ್ನ ಫಿಟ್ಟಿಂಗ್ ಮಾಡೋಣ. ಇವಾಗ ಸ್ಕ್ರೂ ತೊಗೋತೀನಿ ಫ್ರೆಂಡ್ಸ್. ಒಂದು ಎರಡೂವರೆ ಮೂರು ಇಂಚ್ ಸ್ಕ್ರೂ ತೊಗೊಳ್ಳಿ ಫ್ರೆಂಡ್ಸ್. ಬ್ಲ್ಯಾಕ್ ಸ್ಕ್ರೂ ತುಂಬ ಟೈಟಾಗಿ ಕೊಡುತ್ತೆ ಅದು. ಇವಾಗ ಇದನ್ನು ಫಿಟ್ಟಿಂಗ್ ಮಾಡ್ತೀನಿ ಇವಾಗ ಟೈಟಾಗಿ ಫ್ರೆಂಡ್ಸ್. ಫುಲ್ ಟೈಟಾಗಿ ಕುದಿಸ್ಬಿಟ್ಟು ಫ್ರೆಂಡ್ಸ್. ಹೆವಿ ಲೋಡ್ ಇರುತ್ತಲ್ಲ, ಮೊದಲ ಎರಡು ನೂರು ಕೆ ಜಿ ಹೇರೋತಿ ಇದ್ರ ಮ್ಯಾಗ, ಅದಕ್ಕೆ ಫುಲ್ ಹೆವಿ ಮಾಡೋದೈತಿ ಫ್ರೆಂಡ್ಸ್. ಟರ್ನ್ ಟೇಬಲ್ ನೋಡಿ ಇವಾಗ ಯಾವ ರೀತಿ ರೆಡಿ ಆಗಿದೆ. ಇವಾಗ ಇದಕ್ಕೆ ಫಿಟ್ ಮಾಡೋಣ ಫ್ರೆಂಡ್ಸ್. ಈ ಥರ ಒಂದು ಎರಡು ಮೂರು ಮೂರು ಇಂಚ್ ನಟ್ ಬೋಲ್ಟ್ ಯೂಸ್ ಮಾಡಿ, ನಟ್ ಬೋಲ್ಟು. ಇದಕ್ಕೆ ಇವಾಗ ಸೆಂಟ್ರಲ್ ಹೋಲ್ ಹಾಕೋತೀನಿ. ಇದಕ್ಕೂ ಸೆಂಟ್ರಲ್ ಹೋಲ್ ಹಾಕಿದ್ದೀನಿ. ಇವಾಗ ಇದನ್ನು ಫಿಟ್ಟಿಂಗ್ ಮಾಡೋಣ ಎರಡು ಸೇರಿಸಿ. ಇವಾಗ ನಟ್ಟು ಬೋಲ್ಟು ವೈಸರು ತೊಗೊಳ್ಳೋಣ. ವೈಸರ್ ಬೇಕಲ್ಲ ಫ್ರೆಂಡ್ಸ್, ಫ್ರೀಯಾಗಿ ವರ್ಕ್ ಆಗುತ್ತೆ. ಒಂದು ಎರಡು ಇಂಚು ವೈಸರ್ದು ನಡೀತು ಫ್ರೆಂಡ್ಸ್. ಇವಾಗ ಬೋಲ್ಟನ್ನು ಅದರ ಫಿಕ್ಸ್ ಮಾಡೋಣ. ಸ್ವಲ್ಪ ಹ್ಯಾಮರಿಂದ ಬಿಡ್ತೀನಿ ಇವಾಗ, ಟೈಟಾಗಿ ಸೇರುತ್ತೆ ಒಳಗಡೆ. ಈ ಕಡೆ ಒಂದು ವೈಸರ್ ಹಾಕ್ತೀನಿ.
ಇವಾಗ ಇದಕ್ಕೂ ಸ್ವಲ್ಪ ಹ್ಯಾಮರಿಂದ ಬಡಿಬೇಕು, ಟೈಟಾಗಿ ಸೇರುತ್ತೆ ಒಳಗಡೆ. ಇವಾಗ ನಟ್ಟನ್ನು ಟೈಟ್ ಮಾಡೋಣ, ಅದಕ್ಕೆ ಹಾಕಿ ಫಿಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕೂತ್ಕೋತಂತ ಫ್ರೆಂಡ್ಸ್. ಆಯ್ತು, ಇವಾಗ ಅದಕ್ಕೆ ಮುಂದ್ಗಡೆ ಟ್ರ್ಯಾಕ್ಟರ್ಗೆ ಜಾಯಿಂಟ್ ಮಾಡೋಕ್ಕೆ ಇದನ್ನ ರೆಡಿ ಮಾಡೋಣ. ಸೈಜ್ ತೊಗೋತೀನಿ ಇವಾಗ ಫ್ರೆಂಡ್ಸ್. ಇದು ಹತ್ತೊಂಬತ್ತು ಸೆಂಟಿಮೀಟ್ರ್ ಮೇಲೆ ಇಟ್ಕೋಬೇಕು ಫ್ರೆಂಡ್ಸ್. ಒಳಗಡೆದೊಂದು ಎಂಟು ಒಂಬತ್ತು ಸೆಂಟಿಮೀಟ್ರ್ ಇಟ್ಕೋಬೇಕು. ಅದು ಸೆಂಟ್ರಲ್ಲಿ ಒಂದು ಆರು ಸೆಂಟಿಮೀಟ್ರ್ ಇಟ್ಕೊಳ್ಳಿ. ಇವಾಗ ಇದನ್ನು ಪಕ್ಕಕ್ಕೆ ಇಡೋಣ. ಇವಾಗ ಪೈಪ್ ಪೀಸ್ ತೊಗೋಣ ಫ್ರೆಂಡ್ಸ್. ನಿಮ್ಮ ಹತ್ರ ಯಾವ ಥರ ಪೀಸ್ ಇದೆ ಅಂತ ಆ ಥರ ಪೀಸ್ ಯೂಸ್ ಮಾಡಿ. ನನ್ನ ಹತ್ರ ಇದು ಸ್ವಲ್ಪ ತಿನ್ನಾಗಿರೋ ಪೀಸ್ ಇದೆ, ಇದನ್ನೇ ಕಟ್ ಮಾಡ್ಕೋತೀನಿ. ತುಂಬ ಪೀಸ್ಗಳನ್ನ ಕಟ್ ಮಾಡ್ಕೊಂಡು ಒಂದರ ಮೇಲೆ ಒಂದು ಅಟ್ಯಾಚ್ ಮಾಡ್ಕೋಬೇಕು. ಸ್ವಲ್ಪ ಲೋಡ್ ಜಾಸ್ತಿ ಇರುತ್ತೆ, ಅದಕ್ಕೆ ಹೆವಿಯಾಗಿ ಕಾಣುತ್ತೆ. ಅದಕ್ಕೆ ಒಂದು ಸೆಂಟಿಮೀಟ್ರ್ ಇಟ್ಕೊಂಡು ಲೈನ್ ಹಾಕೊಳ್ಳಿ ಫ್ರೆಂಡ್ಸ್, ಕಟ್ ಮಾಡತ್ತೀವಿ ಫ್ರೆಂಡ್ಸ್. ಈ ರೀತಿ ಒಂದು ನಾಲ್ಕೈದು ಆರು ಪೀಸ್ ಕಟ್ ಮಾಡ್ಕೊಳ್ಳಿ. ಒಂದರ ಮೇಲೆ ಒಂದು ಇಟ್ಕೊಂಡು ಫೆವಿಕ್ವಿಕ್ನಿಂದ ಫಿಟ್ ಮಾಡಿಬಿಡಿ. ಇವಾಗ ಇದನ್ನು ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಆಯ್ತು ನೋಡಿ ಫ್ರೆಂಡ್ಸ್. ಒಂದೊಂದು ಸೆಂಟಿಮೀಟ್ರ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದನ್ನು ಲೆಂತ್ ಎಷ್ಟು ಬೇಕಾದ್ರೆ ಇಟ್ಕೊಳ್ಳಿ. ಇವಾಗ ಇದನ್ನು ಕಟ್ ಮಾಡಬೇಕು. ಕಟ್ ಆದ್ರೆ ನೋಡಿ ಫ್ರೆಂಡ್ಸ್, ಈ ಥರ ಪೀಸ್ ಫ್ರೆಂಡ್ಸ್ ಒಂದರ ಮೇಲೆ ಒಂದು ಅಟ್ಯಾಚ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತಿಕ್ಕಾಗಿ ಕಾಣುತ್ತೆ, ಫುಲ್ ಹೆವಿ ಥಿಕ್ನೆಸ್ ಜಾಸ್ತಿ ಇರಬೇಕು ಅದರದ್ದು, ಲೋಡ್ ಭಾಳ ಇರುತ್ತಲ್ಲ ಫ್ರೆಂಡ್ಸ್. ಮೂರುವರೆ ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೋಬೇಕು ಒಂದು, ಯಾಕಂದ್ರೆ ಅಲ್ಲಿ ಬೆಂಡ್ ಮಾಡೋಕೆ ಸ್ವಲ್ಪ ಮೂರುವರೆ ಸೆಂಟಿಮೀಟ್ರಿಗೆ ಎರಡು ಪೀಸ್ಗಳಿಗೆ ಮೂರುವರೆ ಸೆಂಟಿಮೀಟ್ರಿಗೆ ಮಾರ್ಕ್ ಮಾಡ್ಕೋತೀನಿ ಇವಾಗ. ಇವಾಗ ಅದನ್ನು ಸ್ವಲ್ಪ ಹೀಟ್ ಮಾಡೋಣ. ಹೀಟ್ ಮಾಡಿದ್ರೆ ಜಲ್ದಿ ಬೆಂಡ್ ಆಗುತ್ತೆ, ಇಲ್ಲಾಂದರೆ ಮುರಿದು ಹೋಗುತ್ತೆ ಹಾಗೆ ಬೆಂಡ್ ಮಾಡಿದರೆ. ಕಾಂಬಿನೇಷನ್ ಪ್ಲೇಯರ್ನ ಸ್ವಲ್ಪ ಹಿಡ್ಕೋತೀನಿ ಫ್ರೆಂಡ್ಸ್, ಇದನ್ನು ಕೈಯಲ್ಲಿ ಸುಡ್ತೈತಿ. ಸ್ವಲ್ಪನೇ ಹೀಟ್ ಮಾಡಿ ಫ್ರೆಂಡ್ಸ್, ಸ್ವಲ್ಪ ಬೆಂಡ್ ಮಾಡಬೇಕು, ಭಾಳ ಏನಿಲ್ಲ, ಲೈಟಾಗಿ ಬೆಂಡ್ ಮಾಡ್ಕೋಬೇಕು ಸ್ವಲ್ಪನೇ. ಆ ಕಡೆ ಈ ಕಡೆ ಕಾಯಿಸಿ ಫ್ರೆಂಡ್ಸ್, ಸ್ವಲ್ಪ ಲೈಟಾಗಿ ಬೆಂಡ್ ಆದರೆ ಸಾಕು, ಅಷ್ಟೇ ಅಡ್ಜಸ್ಟ್ ಹಾಕ್ಕೊಂಡಿರುತ್ತೆ. ಇವಾಗ ಇಟ್ಟು ನೋಡೋಣ ಅದ್ರ ಮೇಲೆ ಯಾವ ರೀತಿ ಆಗುತ್ತೆ ಅಂತ. ಓಕೆ ಫ್ರೆಂಡ್ಸ್, ಕರೆಕ್ಟ್ ಆಯ್ತು. ಇವಾಗ ಇವಾಗ ಆ ಪೀಸನ್ನು ಬೆಂಡ್ ಮಾಡ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಬೆಂಡ್ ಆಗಿದೆ ಎರಡು ಪೀಸ್ಗಳು. ಇವಾಗ ಕ್ಯಾಂಡೆಲ್ಲ ಪಕ್ಕಕ್ಕೆ ಇಡ್ತೀನಿ ಫ್ರೆಂಡ್ಸ್. ಇವಾಗ ಫ್ರೆಂಡ್ಸ್ ಇವಾಗ ಈ ಸೆಂಟರ್ ಪೀಸ್ನ ಇಲ್ಲಿ ಅಟ್ಯಾಚ್ ಮಾಡ್ಕೋಬೇಕು. ಇವೆರಡು ಪೀಸ್ ಎಲ್ಲ ಎಕ್ಸ್ ಟೈಪ್ ಫ್ರೆಂಡ್ಸ್, ಆ ಕಡೆ ಈ ಕಡೆ ಇಟ್ಕೊಂಬಿಡಿ ಪ್ಯಾರಲಾಗಿ, ಈ ಕಡೆ ಒಂದು ಆ ಕಡೆ ಒಂದು ಇಟ್ಕೊಂಡು ಕಟ್ ಮಾಡಿ ಪೀಸ್ ಫ್ರೆಂಡ್ಸ್. ಇದನ್ನ ಇವಾಗ ಜಾಯಿಂಟ್ ಮಾಡ್ತೀನಿ. ಜಾಯಿಂಟ್ ಮಾಡಿ ಈ ರೀತಿ ಕಟ್ ಆಗಿ ಫ್ರೆಂಡ್ಸ್. ಅಲ್ಲಿ ಒಂದು ಜಾಯಿಂಟ್ ಮಾಡಬೇಕಾದ್ರೆ ಇದನ್ನ ಜಾಯಿಂಟ್ ಮಾಡ್ಕೊಂಬರೋಣ ಫ್ರೆಂಡ್ಸ್. ಈ ರೀತಿ ಜಾಯಿಂಟ್ ಐತೆ ನೋಡಿರಿ, ಇವಾಗ ತುಂಬ ಲುಕ್ಕಾಗಿ ಕಾಣುತ್ತೆ ಫ್ರೆಂಡ್ಸ್. ಇದನ್ನ ಇವಾಗ ಫಿಟ್ಟಿಂಗ್ ಮಾಡೋಣ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ನ ಆನ್ ಇಟ್ಕೊಳ್ಳಿ ಫ್ರೆಂಡ್ಸ್. ಯಾಕೆಂದರೆ ನಾವು ಹೊಸ ಹೊಸ ವೀಡಿಯೋ ಹಾಕ್ತಿಲ್ಲ, ನೋಟಿಫಿಕೇಶನ್ ಮುಖಾಂತರ ನಿಮಗೆ ತಲುಪುತ್ತೆ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ ಟ್ರ್ಯಾಕ್ಟರ್ ಲವರ್ಗಳಿಗೆಲ್ಲ ಶೇರ್ ಮಾಡಿರಿ ವಿಡಿಯೋ ಫ್ರೆಂಡ್ಸ್. ಈ ರೀತಿ ಒಂದು ಹಾಡಾಗಿರೋ ತಂತಿ ತೊಗೊಳ್ಳಿ. ಇದನ್ನ ಸ್ವಲ್ಪ ಬೆಂಡ್ ಮಾಡ್ಕೋಬೇಕು, ಸ್ವಲ್ಪ ವೇಸ್ಟ್ ಆಗಿದೆ, ಕಟ್ ಮಾಡ್ತೀನಿ ಇವಾಗ ಇದನ್ನು. ಸರಿ ಕಾಣಲ್ಲ ಅದು, ತುಂಬ ಹಾಡಿದೆಲ್ಲ ಕಟ್ ಆಗಲ್ಲ ಜಲ್ದಿ ಅದು. ಒಂದು ಮೂರು ನಾಲ್ಕು ಎಮ್ ಎಮ್ ಇದೆ ಫ್ರೆಂಡ್ಸ್ ಇದು. ನಿಮ್ಗೆ ಇದಕ್ಕೆ ಜಾಸ್ತಿ ಸಿಕ್ಕರೆ ಜಾಸ್ತಿ ಹಾಕಿ ಫ್ರೆಂಡ್ಸ್. ನನ್ನ ಹತ್ರ ಇದೇ ಇತ್ತು, ಇದನ್ನ ಯೂಸ್ ಮಾಡ್ತೀನಿ ಇವಾಗ. ತುಂಬ ಹಾಳಾಗಿರೋದು ಯೂಸ್ ಮಾಡೋಕೆ ಫ್ರೆಂಡ್ಸ್, ಇಲ್ಲಾಂದರೆ ಕೆಟ್ಟು ಹೋಗಿಬಿಡುತ್ತೆ ಎಲ್ಲ ಕಟ್ಟಾಗಿ. ಕರೆಕ್ಟಾಗಿ ಕುಣಿಸಿ ಫ್ರೆಂಡ್ಸ್. ಆ ಕಡೆ ಕೈ ತಿರುಗ್ಬೇಕು ಫ್ರೆಂಡ್ಸ್. ಟೇಲರ್ದವ್ರು ಡಬ್ ಕೆಡಿರ್ತಾರೆ ಡ್ರೈವರ್ಗಳು, ಅವಾಗ ಡೇ ಟ್ಯಾಕ್ಟ್ರ್ ತೊಗೊಂಡು ಬೀಳಬಾರ್ದು. ಆ ಕಡೆ ಈ ಕಡೆ ಅಡ್ಜಸ್ಟ್ ಆಗ್ಬೇಕು ಫ್ರೆಂಡ್ಸ್, ಆ ಕಡೆ ಈ ಕಡೆದು. ಇವಾಗ ಟೆಸ್ಟಿಂಗ್ ಮಾಡೋಣ ಫ್ರೆಂಡ್ಸ್, ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ. Thank you all friends.